ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಕುಜ ರಾಹು ಯುತಿ. ಕುಜ ರಾಹು 12 ಮನೆಗಳಲ್ಲಿ ಯಾವುದಾದ್ರೂ ಒಂದು ಮನೆಯಲ್ಲಿ ಪರಸ್ಪರ ಒಟ್ಟಿಗೆ ಕುಳಿತಿದ್ರೆ ಅಥವಾ ತ್ರಿಕೋನದಲ್ಲಿ ಪರಸ್ಪರ ಒಂದಕ್ಕೊಂದು ಸಂಬಂಧವನ್ನು ಹೊಂದಿದ್ರೆ ಆಗ ಅದನ್ನು ಕುಜ ರಾಹು ಯುತಿ ಅಂತಲೇ ಹೇಳಲಾಗುತ್ತೆ. ಕುಜ ರಾಹು ಯುತಿಯನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಕಾರಾತ್ಮಕವಾದಂತಹ ಪರಿಣಾಮವನ್ನು ಇದು ಬೀರುತ್ತೆ ಅಂತಲೇ ವಿಶ್ಲೇಷಣೆ ಮಾಡಲಾಗಿದೆ. ಹಾಗಾದರೆ ಎಲ್ಲನೂ ಕೆಟ್ಟದಾಗ್ಬಿಡುತ್ತಾ, ಎಲ್ಲನೂ ತೊಂದರೆದಾಯಕ ಆಗ್ಬಿಡುತ್ತಾ, ಎಲ್ಲನೂ ಕಷ್ಟಮಯನೇ ಆಗುತ್ತಾ, ಹಾಗಾದರೆ ಅಂಥವ್ರ ಜೀವನ ತುಂಬ ತೊಂದರೆಯಲ್ಲೇ ಇರುತ್ತಾ ಅಂತಂದರೆ ಖಂಡಿತವಾಗಿಯೂ ಇಲ್ಲ. ಇದರ ಸಕಾರಾತ್ಮಕ ಪರಿಣಾಮ ಕೂಡ ಇದೆ, ಸಕಾರಾತ್ಮಕ ಮುಖ ಕೂಡ ಕುಜ ರಾಹು ಯುತಿಗಿದೆ. ಮೊದಲು ಸಕಾರಾತ್ಮಕವಾದದ್ದನ್ನು ನೋಡೋಣ, ನಂತರ ನಕಾರಾತ್ಮಕವಾಗಿ ಇದು ಹೇಗೆ ಪರಿಣಾಮ ಬೀರುತ್ತೆ ಮತ್ತು ಅದಕ್ಕೆ ಏನು ನಾವು ರೆಮಿಡಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನೋಡೋಣ. ಮೊದಲು ಸಕಾರಾತ್ಮಕ ವಿಚಾರ. ಈ ಸಕಾರಾತ್ಮಕ ವಿಚಾರ ಅಂತ ತೆಗೆದುಕೊಂಡಾಗ ಕುಜ ರಾಹು ಯುತಿ ಇದ್ದರೆ ಅಂಥವರು ತಮ್ಮ ಒಂದು ಕುಟುಂಬವನ್ನು ತುಂಬ ರಕ್ಷಣೆ ಮಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ. ಹಾಗೆಯೇ ಎಲ್ಲರಿಗೂ ಈ ಏನೇ ತೊಂದರೆ ಆದರೂ ತಾವು ಮುಂದೆ ನಿಂತು ಆ ಕೆಲಸವನ್ನು ಮಾಡ್ತಾರೆ. ರಕ್ಷಣೆ ಹಾಗೆಯೇ ಅವರಿಗೆ ಏನು ಅಗತ್ಯತೆ ಇದೆ ಅದನ್ನು ಪೂರೈಸುವಲ್ಲೂ ಕೂಡ ಇವರು ತುಂಬ ಶ್ರಮವನ್ನು ವಹಿಸ್ತಾರೆ. ಹಾಗಾಗಿ ತಮ್ಮನ್ನು ನಂಬಿದವರನ್ನು ಇವರು ಏನು ಒಂದು ಅದಕ್ಕೆ ಜವಾಬ್ದಾರಿಯುತವಾಗಿ ಅವರಿಗೆ ರಕ್ಷಣೆಯನ್ನು ಮಾಡಬೇಕು, ಒಂದು ವೇಳೆ ತಮ್ಮವರು ಅಂತ ಇವರು ಭಾವಿಸಿದ್ದಲ್ಲಿ ಮಾತ್ರ ಆ ರೀತಿಯ ಒಂದು ರಕ್ಷಣೆಯನ್ನು ಇವರು ತಮ್ಮ ಕುಟುಂಬಕ್ಕೆ ಕೊಡ್ತಾರೆ. ಜೊತೆಗೆ ಒಂದು ವೇಳೆ ಇವರು ದೇಶ ಕಾಯುವ ಸೈನಿಕರಾಗಿದ್ದರೆ ಅಥವಾ ಉನ್ನತ ಹುದ್ದೆಯಲ್ಲಿ ಇದ್ದರೆ ಇಡೀ ದೇಶವನ್ನು ಸಂರಕ್ಷಿಸ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ. ಅದಕ್ಕಾಗಿ ಏನೇ ತೊಂದರೆ ಬರಲಿ, ಏನೇ ಕಷ್ಟ ಬರಲಿ ಅವರು ಅದನ್ನು ಎದುರಿಸಲಿಕ್ಕೆ ಸಿದ್ಧರಾಗ್ತಾರೆ. ಹಾಗೆ ಇವರು ತಾವು ಅಂದುಕೊಂಡಂತಹ ಗುರಿಯನ್ನು ತಲುಪೋದಕ್ಕೆ, ಗುರಿಯನ್ನು ಸಾಧಿಸೋದಕ್ಕೆ ಎಂಥದ್ದೇ ಕಷ್ಟ ಬರಲಿ, ಎಂಥದ್ದೇ ನಷ್ಟ ಆಗಲಿ, ಬೆಟ್ಟನೇ ಉರುಳಿ ಬೀಳಲಿ, ನಿಲ್ಲಲ್ಲ, ಮುಂದುವರಿತಾ ಹೋಗ್ತಾರೆ. ಅಂತಹ ಪರಿಸ್ಥಿತಿಯನ್ನು ಎದುರಿಸ್ತಾರೆ ಧೈರ್ಯದಿಂದ. ಅಂತಹ ಸಾಹಸ, ಯಾವುದೇ ಸಾಹಸಮಯ ಕೆಲಸಕ್ಕೂ ಕೂಡ ಇವರು ರೆಡಿ ಆಗ್ತಾರೆ. ಒಂದು ವೇಳೆ ಇವರು ಏರೋನಾಟಿಕ್ಸಲ್ಲಿದ್ದರೆ ಅಥವಾ ಯಾವುದಾದ್ರೂ ಸೈಂಟಿಸ್ಟ್ ಆಗಿದ್ದರೆ ಅಥವಾ ಡಾಕ್ಟರ್ ಆಗಿದ್ದರೆ ಅಥವಾ ರಿಸರ್ಚ್ ಫೀಲ್ಡಲ್ಲಿದ್ದರೆ ಅವರು ತಮ್ಮ ಕೆಲಸಕ್ಕೆ 100% ಕೊಡುಗೆಯನ್ನು ಕೊಡ್ತಾರೆ. ಅಂದರೆ ಶರೀರ ಮನಸ್ಸು ಎರಡನ್ನೂ 100% ಕೊಟ್ಟು ಆ ಕೆಲಸವನ್ನು ಅವರು ಅಸಾಧ್ಯವಾದದ್ದನ್ನು ಸಾಧಿಸ್ತಾರೆ.
ಅಂತಹ ಒಂದು ಕಾರ್ಯದಲ್ಲಿ ಇವರಿದ್ದಾಗ ಅಲ್ಲಿ ಗೆಲುವು ನಿಶ್ಚಿತ. ಎಂಥದೇ ಪ್ರಸಂಗ ಬರಲಿ, ಎಂಥದೇ ತೊಂದರೆ ಬರಲಿ, ಅವರು ಗೆಲ್ಲುವವರೆಗೆ ತಮ್ಮ ಹೋರಾಟವನ್ನು ಬಿಡಲ್ಲ. ಅಂದರೆ ಹೋರಾಟದ ಹಾದಿಯಲ್ಲಿಯೂ ಸಹಿತ ಗೆಲುವು ಸಿಗುವವರೆಗೆ ಹೋರಾಡ್ತಾರೆ. ಅದಕ್ಕೆ ಇದೊಂದು ವಿಶೇಷ ಗುಣ, ಇದೊಂದು ವಿಶೇಷ ವ್ಯಕ್ತಿತ್ವ ಕುಜ ರಾಹು ಯುತಿ ಇರೋರಲ್ಲಿ ಇರುತ್ತೆ. ಅದಕ್ಕೆ ಅವರು ಸಾಧಿಸುವ ಛಲವನ್ನು ಹೊಂದಿರ್ತಾರೆ. ಅದಕ್ಕೋಸ್ಕರ ಅವರು ಕಷ್ಟಪಡ್ತಾರೆ, ಶ್ರಮ ಆದರೂ ಸಹಿತ ಮುಂದಕ್ಕೆ ಹೋಗ್ತಿರ್ತಾರೆ. ಈ ರೀತಿಯಾಗಿ ಇದು ಕುಜ ರಾಹು ಯುತಿ ಸಕಾರಾತ್ಮಕವಾಗಿ ಕೆಲಸ ಮಾಡುತ್ತೆ. ಒಂದು ವೇಳೆ ಅವರು ವೇಟ್ ಲಿಫ್ಟಿಂಗಲ್ಲಿ ಅಥವಾ ಜಿಮ್ಮಲ್ಲಿ ಇದ್ದರೆ ಅವರು ಅದಕ್ಕೂ ಕೂಡ 100% ಕೊಡ್ತಾರೆ. ಈ ರೀತಿಯಾಗಿ ಈ ಒಂದು ಕ್ಷೇತ್ರಗಳಲ್ಲಿ ಇದ್ದರೆ ವಿಶೇಷವಾಗಿ ಅವರು ಆ ಒಂದು ಕ್ಷೇತ್ರಕ್ಕೆ 100% ತಮ್ಮ ಒಂದು ಮನಸ್ಸು ಬುದ್ಧಿಯನ್ನು ಮೀಸಲಿಟ್ಟು ಅಥವಾ ಶರೀರವನ್ನು ಮೀಸಲಿಟ್ಟು ಕಾರ್ಯವನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಸಾಧನೆ ಮಾಡ್ತಾರೆ ಅಥವಾ ಆ ಕ್ಷೇತ್ರ ಗೆಲ್ಲುವಂತೆ ಮಾಡ್ತಾರೆ. ಇದು ಅವರ ಒಂದು ವಿಶೇಷತೆ ಅಥವಾ ಸಕಾರಾತ್ಮಕವಾದಂತಹ ಲಕ್ಷಣ. ಇನ್ನು ನಕಾರಾತ್ಮಕವಾಗಿದ್ದರೆ, ಒಂದು ವೇಳೆ ಈ ಕ್ಷೇತ್ರದಲ್ಲಿ ಇಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದರೆ ಅಥವಾ ಕುಜ ರಾಹು ಯುತಿ ನಕಾರಾತ್ಮಕವಾದಂಥ ಪ್ರಭಾವವನ್ನು ಬೀರ್ತಾ ಇದೆ ಅಂತಂದರೆ 4 ಮತ್ತು 7ನೇ ಮನೆಯಲ್ಲಿ ಲಗ್ನದಿಂದ ಇದು ನಕಾರಾತ್ಮಕ ಪ್ರಭಾವನ ಹೆಚ್ಚು ಬೀರುತ್ತೆ. ಯಾಕೆ ಅಂತಂದರೆ 4 ಕುಟುಂಬ ಮತ್ತು 7 ಪಾರ್ಟ್ನರ್ ಅಂತ ಆಗುತ್ತೆ. ಪರ್ಸ್ನಲ್ ಲೈಫ್ ಅಂತ ಬಂದಾಗ ಇದು ತುಂಬ ಕೆಟ್ಟ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ಇಲ್ಲಿ ಯೋಚನೆ ಮಾಡಬೇಕು, ಅವರು ಯಾವ ಕ್ಷೇತ್ರದಲ್ಲಿದ್ದಾರೆ ಮತ್ತು ಯಾವ ರೀತಿ ಅದಕ್ಕೇನಾದರೂ ಗುರುವಿನ ದೃಷ್ಟಿ ಇದೆಯಾ ಇಲ್ವಾ, ಇದನ್ನೆಲ್ಲವನ್ನು ನೋಡಬೇಕಾಗತ್ತೆ. ಆದರೆ ಇನ್ ಜನರಲ್ ಆಗಿ ಏನು ಹೇಳ್ಬೋದು, 4 ಮತ್ತು 7ನೇ ಮನೆಯಲ್ಲಿ ಹೆಚ್ಚು ನಕಾರಾತ್ಮಕ ಪ್ರಭಾವವನ್ನು ಬೀರುತ್ತೆ ಇದು. ಅಂದರೆ ಡಿವೋರ್ಸ್ಗೆ ಹೋಗ್ತಕ್ಕಂಥದ್ದು ಅಥವಾ ಹೆಚ್ಚು ಜಗಳ, ಕಾದಾಟ, ವಾದ ವಿವಾದಗಳನ್ನು ಹುಟ್ಟು ಹಾಕತ್ತೆ ಇದು. ಯಾಕೆ ಅಂತಂದರೆ Rahu out of the box, ಅದು ಕುಜನ ಗುಣವನ್ನು, ಕುಜ ಅಂತಂದರೆ ಎನರ್ಜಿ, ಶಕ್ತಿ, ಅದನ್ನು ಏನು ಮಾಡುತ್ತೆ, ಎನ್ಹ್ಯಾನ್ಸ್, ವೃದ್ಧಿ ಮಾಡೋದು ರಾಹು. ಅದಕ್ಕೆ ಅದು ವಿಪರೀತ ದಿಶೆಯಲ್ಲಿ ಯಾವತ್ತೂ ರಾಹು ಆಲೋಚನೆ ಮಾಡುತ್ತೆ. ಅದು ಕುಜನ ಎನರ್ಜಿಯನ್ನು ವಿಪರೀತ ದಿಶೆಯಲ್ಲಿ ತೆಗೆದುಕೊಂಡು ಹೋಗುತ್ತೆ. ಅರ್ಥಾತ್ ನಕಾರಾತ್ಮಕವಾದಂಥ ಹಾದಿಯಲ್ಲಿ ವ್ಯಕ್ತಿ ಸಾಗೋದಕ್ಕೆ ಕಾರಣ ಆಗುತ್ತೆ. ಅದು ಸುಯಿಸೈಡ್ ಇರ್ಬೋದು, ಕೊಲೆ ಇರ್ಬೋದು, ಸುಲಿಗೆ ಇರ್ಬೋದು, ಅಥವಾ ಹೊಡೆದಾಟ ಬಡ್ದಾಟಗಳಿರ್ಬೋದು, ಅಥವಾ ರಹಸ್ಯಾತ್ಮಕ ಚಟುವಟಿಕೆಗಳಿರ್ಬೋದು, ಅಥವಾ ಇನ್ನು ಕೆಲವು ಈ ರೀತಿ ಕರಪ್ಷನ್ಗಳಿರ್ಬೋದು, ಅಥವಾ ಹುಡುಗಿಯರ ವಿಚಾರದಲ್ಲಿ ಇರ್ಬೋದು. ಹೀಗೆ ನಾನಾ ರೀತಿಯ ವಿಚಾರದಲ್ಲಿ ನಕಾರಾತ್ಮಕ ಮಾರ್ಗದಲ್ಲಿ ಸಾಗೋದಕ್ಕೆ ಕಾರಣ ಆಗುತ್ತೆ.
ಅದಕ್ಕೆ ಈ ಕುಜ ರಾಹು ಯುತಿಯನ್ನು ಸ್ವಲ್ಪ ಯೋಚನೆ ಮಾಡಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ವಿಶ್ಲೇಷಿಸಿ ನೋಡುವಂಥದ್ದು ಅಗತ್ಯ ಇದೆ. ಜೊತೆಗೆ ಕುಜ ರಾಹು ಯುತಿಯ ಜೊತೆಗೆ ಈಗ ಒಂದು ವೇಳೆ ಅವರಿಬ್ಬರ ಜೊತೆ ಚಂದ್ರ ಬಂದ ತ್ರಿಕೋನದಲ್ಲಿ ಅಥವಾ ಯಾವುದಾದ್ರೂ ಮನೆಯಲ್ಲಿ ಚಂದ್ರ ಇದ್ದರೆ ಅಲ್ಲಿ ತುಂಬ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಚಿಕ್ಕ ಮಕ್ಕಳಾದರೆ ಅವರಲ್ಲಿ ಒಂದು ಮಾನಸಿಕ ಒತ್ತಡ, ವಿಪರೀತವಾದಂತಹ ಯೋಚನೆಗಳನ್ನು ಕಾಣ್ಬೋದು. ಜೊತೆಗೆ ಈ ಪಬ್ಜಿ ಎಲ್ಲ ಆಟ ಆಡ್ತಾ ಇರ್ತಾರಲ್ಲ, ಅದೆಲ್ಲ ಈ ಒಂದು ಕುಜ ರಾಹು ಯುತಿ ಇದ್ದಾಗ ಮತ್ತು ಚಂದ್ರ ಸೇರಿದಾಗ. ಆದರೆ ಇದು ವ್ಯಕ್ತಿ ಬೆಳೆದಂತೆಲ್ಲ ಅವನ ಮಾನಸಿಕವಾದಂಥ ಒಂದು ಯೋಚನೆಯನ್ನು ವಿಪರೀತವಾದಂಥ ದಿಶೆಯಲ್ಲಿ ತೆಗೆದುಕೊಂಡು ಹೋಗುತ್ತೆ, ವಿಪರೀತವಾಗಿ ಯೋಚನೆ ಮಾಡುವಂತೆ ಮಾಡುತ್ತೆ. ಮತ್ತು ಅಂಥ ವ್ಯಕ್ತಿ ಡಿಪ್ರೆಷನ್ಗೂ ಹೋಗ್ಬೋದು, ಅಥವಾ ಆ ಮಾನಸಿಕ ಕಾಯಿಲೆಗೆ ಒಳಗಾಗ್ಬೋದು, ಅಥವಾ ಸೂಯಿಸೈಡ್ ಥಾಟ್ ಕೂಡ ಅವರಿಗೆ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಈ ರಾಹು ಚಂದ್ರ ಕುಜ ಯುತಿ ಇದ್ದಾಗ ಕೆಲವೊಂದು ರೆಮಿಡಿಯನ್ನು ಮಾಡಿಕೊಂಡ್ರು ಸಹ ಒಂದು ಹಂತಕ್ಕಿರುತ್ತೆ. ಆದರೆ ಅವರಿಗೆ ಮಾನಸಿಕವಾದಂತಹ ಕಷ್ಟ ಜೀವನದುದ್ದಕ್ಕೂ ಸಹ ಇರುತ್ತೆ. ಇದು ಹಲವಾರು ಕುಂಡ್ಲಿಗಳಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಒಂದು ವೇಳೆ ಶುಕ್ರ ಕುಜ ರಾಹುವಿನ ಜೊತೆ ಶುಕ್ರ ಇದ್ದರೆ ಇವರು ತುಂಬ ಪ್ರಾಪರ್ಟಿಯನ್ನು ಮಾಡ್ತಾರೆ, ಒಂದು ಒಳ್ಳೆ ಮನೆಯನ್ನು ಕಟ್ಟುತ್ತಾರೆ, ಇವರ ಹತ್ರ ಬಹಳಷ್ಟು ವೈಭೋಗಗಳಿರುತ್ತೆ. ಆದರೆ ಪರ್ಸ್ನಲ್ ಲೈಫಲ್ಲಿ ತುಂಬ ಇವರು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಆ ಪತ್ನಿಯ ಜೊತೆಗೆ ಇವರದ್ದು ಬಹಳಷ್ಟು ಜಗಳಗಳು, ವಾದ ವಿವಾದ ಇರುತ್ತೆ. ಒಂದು ವೇಳೆ ಸ್ತ್ರೀಯರಲ್ಲಿ ಇದ್ದರೆ ಸಹಿತ ಅವರು ಕೂಡ ಈ ಒಂದು ವಾದ ವಿವಾದದಲ್ಲಿ ತೊಡ್ಕೊಳ್ತಾರೆ. ಇದು ಸಂಬಂಧವನ್ನು ಮುರಿದು ಹಾಕುವ ಹಂತಕ್ಕೂ ಸಹಿತ ಹೋಗುತ್ತೆ. ಜೊತೆಗೆ ಶುಕ್ರ ಅದರ ಜೊತೆಯಲ್ಲಿದ್ದಾಗ ಈಗ ಯಾರನ್ನಾದರೂ ಪ್ರೀತಿಸಿದ್ರೆ ಲೈಫಲ್ಲಿ ಮೋಸ ಹೋಗ್ತಾರೆ. ಮತ್ತು ಬಹಳಷ್ಟು ಇವರಿಗೆ ಸ್ತ್ರೀಯರಿಂದ ಮೋಸ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಸ್ತ್ರೀಯರಿಂದ ಬಹಳಷ್ಟು ನೋವನ್ನು ಇವರು ಅನುಭವಿಸ್ತಾರೆ. ಜೊತೆಗೆ ಕುಜ ರಾಹು ಇದರ ಜೊತೆಗೆ ಬುಧ ಬಂದ ಅಂತಂದರೆ ಬುದ್ಧಿಯನ್ನು ಭ್ರಷ್ಟ ಮಾಡುತ್ತೆ. ವ್ಯಕ್ತಿ ತಪ್ಪು ತಪ್ಪು ನಿರ್ಣಯಗಳನ್ನು ಜೀವನದಲ್ಲಿ ತೆಗೆದುಕೊಳ್ತಾನೆ. ಜೊತೆಗೆ ಅವನು ತಪ್ಪು ಹವ್ಯಾಸಗಳನ್ನು ಜೀವನದಲ್ಲಿ ಇಟ್ಕೊಳ್ತಾನೆ. ಯಾವುದಾದ್ರೂ ರೀತಿಯ ನಕಾರಾತ್ಮಕವಾದಂತಹ ಒಂದು ಮಾರ್ಗದಲ್ಲಿ ಸಾಗಿ ಬುದ್ಧಿಯನ್ನು ಬೇಡದೆ ಹೋದಂಥ ಈ ಕೆಲವೊಂದು ಟೆರರಿಸ್ಟ್ಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ನಕಾರಾತ್ಮಕ ಚಟುವಟಿಕೆಗಳಲ್ಲಿ ಬುದ್ಧಿಯನ್ನು ಹೇಳ್ತಾರಲ್ವ, ಅವನು ಒಂದು ವೇಳೆ ಅದೇ ಬುದ್ಧಿಯನ್ನು ಒಳ್ಳೆಯದರಲ್ಲಿ ತೊಡಗಿಸಿದ್ರೆ ಇವತ್ತು ಯಾವ ಮಟ್ಟಕ್ಕೆ ಬೆಳೀತಿದ್ದ, ಈ ರೀತಿ ನಾವು ಹೇಳೋದನ್ನು ಕೇಳಿದ್ವಿ. ಅಂದರೆ ಆ ರೀತಿ ಬುದ್ಧಿಯನ್ನು ಅದು ಭ್ರಷ್ಟ ಮಾಡುತ್ತೆ. ಜೊತೆಗೆ ಬುಧ ರಾಹು ಕುಜ ಇದು ಚಿಕ್ಕ ಮಕ್ಕಳಲ್ಲಿ ಆದಷ್ಟು ಬೇಗ ವ್ಯಕ್ತಿಯನ್ನು ನಕಾರಾತ್ಮಕ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡುತ್ತೆ. ಅದಕ್ಕೆ ಅವರ ಮೇಲೆ ಒಂದು ಕಣ್ಣಿಡುವಂಥದ್ದು ಒಳ್ಳೆಯದು. ಅದೇ ರೀತಿ ಒಂದು ವೇಳೆ ಇವರೇನಾದರೂ ಸ್ವಲ್ಪ ಬೆಳೆದಲ್ಲಿ, ಅಂದರೆ ಟೀನೇಜಿಗೆ ಬಂದರೆ ಅಥವಾ ಇನ್ನೂ ಸ್ವಲ್ಪ ದೊಡ್ಡವರಾದರೆ, ಈ ಒಂದು ಯುವಕರಲ್ಲಿ ಇದ್ದರೆ ಇದು ತುಂಬ ತುಂಬಾ ನಕಾರಾತ್ಮಕವಾಗಿ ಅವರಲ್ಲಿ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ಇದರ ಒಂದು ರೆಮಿಡಿಯನ್ನು ಆದಷ್ಟು ಬೇಗ ಮಾಡ್ಕೊಳ್ಳೋದು ಒಳ್ಳೆಯದು. ಜೊತೆಗೆ ಕುಜ ರಾಹು ಗುರು ಇದ್ದರೆ ಇದು ವ್ಯಕ್ತಿಗೆ ಯಾರಾದರೂ ಒಂದು ಒಳ್ಳೆಯದನ್ನು ಹೇಳಿದ್ರೆ, ಹಿರಿಯರಿರ್ಬೋದು ಅಥವಾ ಯಾರಾದರೂ ತಿಳಿದಂಥವ್ರು ಇರ್ಬೋದು ಅಥವಾ ಒಂದು ಹಿರಿಯ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಏನಾದರೂ ಇವ್ರಿಗೆ ಹೇಳಿದ್ರೆ ಇವರು ಅದನ್ನು ಕೇಳಲ್ಲ, ಅದನ್ನು ಅವರು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ. ಇವ್ರು ಯಾಕೆ ನನಗೆ ಹೇಳಿದರು, ಇವ್ರು ಹಿಂಗೆ ಹೇಳ್ತಾರೆ ಅಂತಂದರೆ ಇವ್ರದ್ದೇನೋ ಹಿಂದೆ ಉದ್ದೇಶ ಇದೆ. ಯಾಕೆ ಅಂತಂದರೆ ರಾಹು ಒಂದು ಟ್ರೆಡಿಷ್ನಲ್ ಈ ಕಸ್ಟಮ್ಸ್ ಎಲ್ಲ ಅವನು ಮೀರಿ ನಿಲ್ಲೋನು. ಅದರ ಜೊತೆಗೆ ಗುರು ಇದ್ದಾಗ ಅವನು ಅದಕ್ಕೆ ಸಪೋರ್ಟ್ ಮಾಡಲ್ಲ. ಜೊತೆಗೆ ಇಲ್ಲಿ ಕುಜನನ್ನು ಸಹಿತ ಅವನು ಪ್ರೇರೇಪಿಸ್ತಾ ಇರ್ತಾನೆ. ಅವ್ರು ಹೇಳಿದ್ದೆಲ್ಲ ಕೇಳಬೇಡ, ನೀನು ಅದಕ್ಕೆ ತಿರುಗುತ್ರ ಹೇಳು, ಈ ರೀತಿಯಾದಂಥದ್ದು. ಹಾಗೆ ಮಕ್ಕಳಲ್ಲೂ ಕಂಡು ಬರುತ್ತೆ, ತಿರುಗುತ್ರ ಹೇಳೋದು, ಸಿಟ್ಟು ಮಾಡೋದು, ಹೊಡೆಯೋದು, ಗಲಾಟೆ ಮಾಡೋದು ಅಥವಾ ವಸ್ತುಗಳನ್ನ ಎಸೆಯೋದು, ಸಿಟ್ಟು ಬಂದು ಮನೆ ಬಿಟ್ಟು ಹೋಗೋದು, ಇದೆಲ್ಲ ಒಂದು ಕುಜ ರಾಹು ಯುತಿಯ ಪ್ರಭಾವ ಇರುತ್ತೆ. ಆದರೆ ಗುರು ಇದ್ದಾಗ ಅವರು ಒಂದು ಒಳ್ಳೆಯ ವ್ಯಕ್ತಿಯ ಮಾತು ಕೇಳದೇ ಇದ್ದರೂ ಸಹ ಯಾವುದೋ ಒಂದು ಹಂತದಲ್ಲಿ ಅವರಿಗೆ ಒಂದು ರಿಯಲೈಸೇಷನ್ ಆಗುತ್ತೆ, ತಿಳುವಳಿಕೆ ಬರುತ್ತೆ, ಮತ್ತು ತಪ್ಪು ಮಾರ್ಗದಿಂದ ಹಿಂದೆ ಬಂದು ಸರಿಯಾದ ಮಾರ್ಗದಲ್ಲಿ ಅವರು ಸಾಗ್ತಾರೆ. ಆ ಒಂದು ಕಾರ್ಯವನ್ನು ಗುರು ಒಂದು ಹಂತದಲ್ಲಿ ಅಥವಾ ತನ್ನ ದಶಾಭುಕ್ತಿ ಹಂತದಲ್ಲಿ ಅಥವಾ ಯಾವುದೋ ಒಂದು ಹಂತದಲ್ಲಿ ಗುರು ಮಾಡ್ತಾನೆ. ಹಾಗಾಗಿ ಕುಜ ರಾಹು ಜೊತೆ ಗುರು ಇದ್ದಾಗ ಅದು ಒಂದು ಪ್ಲಸ್ ಪಾಯಿಂಟ್ ಆಗತ್ತೆ. ನಕಾರಾತ್ಮಕತೆ ಇದ್ರೂ ಸಕಾರಾತ್ಮಕತೆಯನ್ನು ಅದು ಕೊನೆಯಲ್ಲಿ ತಂದುಕೊಡತ್ತೆ. ಒಂದು ವೇಳೆ ಕುಜ ರಾಹು ಜೊತೆಗೆ ಸೂರ್ಯ ಇದ್ದರೆ ಇದು ಏನಾಗುತ್ತೆ ಅಂತಂದರೆ ಹಿರಿಯರ ಜೊತೆ, ತಂದೆಯ ಜೊತೆಗೆ ಬಹಳಷ್ಟು ಘರ್ಷಣೆಯನ್ನು ಮಾಡುತ್ತೆ, ಬಹಳ ಜಗಳವನ್ನು ಮಾಡ್ಕೊಳ್ತಾರೆ ತಂದೆ ಮಕ್ಕಳು. ಜೊತೆಗೆ ಇದು ಹಿರಿಯರ ಬಗ್ಗೆ ಒಳ್ಳೆಯ ಗೌರವವನ್ನು ತಂದುಕೊಡಲ್ಲ. ಜೊತೆಯಲ್ಲಿ ಇದು ತಂದೆಯಿಂದ ದೂರ ಇರುವಂತೆ ಅಥವಾ ಹಿರಿಯರಿಂದ ದೂರ ಇರುವಂತೆ ಪ್ರೇರೇಪಿಸುತ್ತೆ. ಅಥವಾ ಅವರಿಗೆ ಎದುರುತ್ರ ಕೊಡೋದು, ಜಗಳ ಆಡೋದು, ಅಥವಾ ಅವ್ರು ಹೇಳಿದ್ದನ್ನು ಅಲ್ಲ ಮಾಡೋದು, ಅವ್ರು ಹೇಳಿದ್ದನ್ನು ಅಲ್ಲ ಇದು ಸರಿ ಇಲ್ಲ ಅಂತ ಸಾಧಿಸಿ ತೋರಿಸೋದಕ್ಕೆ ಪ್ರಯತ್ನ ಪಡೋದು, ಈ ರೀತಿಯೆಲ್ಲ ಮಾಡುತ್ತಾರೆ. ಹೀಗೆ ಕುಜ ರಾಹು ಸೂರ್ಯನ ಯುತಿ ಇದ್ದಾಗ ನಕಾರಾತ್ಮಕ ಪ್ರಭಾವವನ್ನು ಅದು ಉಂಟು ಮಾಡುತ್ತೆ.
ಆದರೆ ಹಿಂದೆ ಹೇಳಿದ ಹಾಗೆ ಅದು ಆಯಾ ಕೆಲವು ಕ್ಷೇತ್ರಗಳಲ್ಲಿದ್ದಾಗ ಸಕಾರಾತ್ಮಕತೆಯನ್ನು ಉಂಟು ಮಾಡುತ್ತೆ, ಅದು ರೆಮಿಡಿಯಾಗಿ ಕೆಲಸ ಮಾಡುತ್ತೆ. ಆದರೆ ಇದನ್ನು ನಾವು ಈ ರೀತಿ ಜನರಲ್ ಆಗಿ ವಿಶ್ಲೇಷಿಸ್ಬೋದು. ಆದರೆ ಪರ್ಸ್ನಲ್ ಹಾರೋಸ್ಕೋಪ್ ಅಂತ ತೆಗೆದುಕೊಂಡಾಗ ಅದು ಯಾವ ಮನೆಯಲ್ಲಿದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಒಂದು ವೇಳೆ ಕುಜ ಅಥವಾ ರಾಹುವಿನ ದಶೆ ನಡೀತಾ ಇದೆಯಾ ಅಥವಾ ಬೇರೆ ಗ್ರಹಗಳ ದಶೆ ನಡೀತಿದೆಯಾ, ಅದು ಕುಜ ರಾಹುವಿನ ಜೊತೆಗೆ ಸಂಬಂಧ ಹೊಂದಿದೆಯಾ, ಯಾವ ನಕ್ಷತ್ರದಲ್ಲಿ ಕುಳಿತಿದೆ, ಯಾವ ಉಪ ಅಧಿಪತಿಯಲ್ಲಿ ಕುಳಿತಿದೆ, ಯಾವ ಒಂದು ಮನೆಯನ್ನು ಅದು ಪ್ರಬಲವಾಗಿ ತೋರಿಸ್ತಾ ಇದೆ, ಇದೆಲ್ಲದರ ಮೇಲೆ ನಾವು ನೋಡಿ ವಿಶ್ಲೇಷಿಸ್ಬೋದು. ಆದರೆ ಜನರಲ್ ಆಗಿ ಕುಜ ರಾಹುವಿನ ಒಂದು ಯುತಿ ಈ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ಹೇಳ್ಬೋದು. ಜೊತೆಯಲ್ಲಿ ಇದಕ್ಕೆ ಏನು ಹಾಗಾದರೆ ರೆಮಿಡಿ ಮಾಡ್ಕೋಬೋದು? ಮೊಟ್ಟ ಮೊದಲ ಒಂದು ರೆಮಿಡಿ ಅಂತಂದರೆ ಮುಖ್ಯವಾಗಿ ಕುಜನಿಗೆ ಸಂಬಂಧಪಟ್ಟಂತಹ ರೆಮಿಡಿಯನ್ನು ಇಲ್ಲಿ ಮಾಡಬೇಕು. ವೇಟ್ ಲಿಫ್ಟಿಂಗ್ ಇರ್ಬೋದು ಅಥವಾ ಎಕ್ಸಸೈಸ್ ಇರ್ಬೋದು, ಸ್ವಲ್ಪ ಬೆವರಿಳಿಬೇಕು ಅಥವಾ ಶ್ರಮದಾಯಕ ಕೆಲಸ ಇರ್ಬೋದು. ಇದನ್ನು ಮಾಡಿದಾಗ ಇದು ಒಂದು ಹಂತಕ್ಕೆ ಏನಿರುತ್ತೆ ತನ್ನ ಒಂದು ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡುತ್ತೆ. ಯಾಕೆಂದರೆ ಕುಜನ ಅಲ್ಲಿ ಎಲ್ಲ ಎನರ್ಜಿ ಕೆಲಸ ಕಾರ್ಯಗಳಿಗೆ ಹೋಗುತ್ತೆ. ಅದಕ್ಕೆ ಈ ರೀತಿ ಎಕ್ಸಸೈಸ್ ಇಲ್ಲ, ನನಗೆ ಸ್ವಲ್ಪ ಏಜ್ ಆಗ್ತಾ ಬಂದಿದೆ ಅಂದರೆ ಅಟ್ಲೀಸ್ಟ್ ವಾಕಿಂಗ್ ಮಾಡಿ ಸ್ವಲ್ಪ ಬೆವರು ಬರಬೇಕು. ಆಗ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ. ಇದರ ಜೊತೆಯಲ್ಲಿ ಆನೆ, ಬೆಳ್ಳಿಯ ಆನೆಯನ್ನು ಮನೆಯಲ್ಲಿ ಚಿಕ್ಕದಾದರೂ ಪರವಾಗಿಲ್ಲ, ನಮಗೆ ಅಷ್ಟು ದುಡ್ಡು ಕೊಟ್ಟು ದೊಡ್ಡದೆಲ್ಲ ಮಾಡ್ಸೋಕ್ಕಾಗಲ್ಲ, ಪರವಾಗಿಲ್ಲ, ಒಂದು ಚಿಕ್ಕ ಬೆಳ್ಳಿಯ ಆನೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಈ ಒಂದು ಬೆಳ್ಳಿಯ ಆನೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅದು ಏನಾಗುತ್ತೆ ಅಂತಂದರೆ ಗುರುವಿನ ಸಂಕೇತ. ಅಲ್ಲಿ ಒಂದು ಕುಜ ರಾಹುವನ್ನು ಮಟ್ಟ ಹಾಕುವಂತಹ ಶಕ್ತಿ ಸಂಕೇತ ಆಗಿದೆ. ಅದಕ್ಕೆ ಅಲ್ಲಿ ಆನೆಯನ್ನು ತಂದಿಟ್ಕೊಳ್ತಕ್ಕಂಥದ್ದು, ಪದೇ ಪದೇ ಆ ಆನೆಯನ್ನು ನೋಡ್ತಕ್ಕಂಥದ್ದು. ಮನೆಯಲ್ಲಿ ಓಡಾಡುವಾಗ ಮನೆಯಲ್ಲಿ ಎದುರುಗಡೆ ಇದೆ ಅಂದರೆ ಕಣ್ಣಿಗೆ ಬೀಳುತ್ತೆ. ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು. ಜೊತೆಯಲ್ಲಿ ಆ ಕುಜ ರಾಹು ಇದ್ದಾಗ ಆದಷ್ಟು ಸಕಾರಾತ್ಮಕ ದಾರಿಯಲ್ಲಿ ಹೋಗೋದ್ರ ಕಡೆಗೆ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು, ಇದು ಸಹ ತುಂಬ ಒಳ್ಳೆಯದು. ಮನೆಯಲ್ಲಿ ನವಿಲುಗರಿಯನ್ನು ತಂದು ಇಟ್ಕೊಳ್ತಕ್ಕಂಥದ್ದು, ಆದಷ್ಟು ಕಾಣುವ ಜಾಗದಲ್ಲಿ ಇಟ್ಕೊಳ್ತಕ್ಕಂಥದ್ದು, ಅದು ರಾಹುವಿನ ಪ್ರಭಾವವನ್ನು ಸಾಕಷ್ಟು ಕಡಿಮೆ ಮಾಡುತ್ತೆ. ಅದರಿಂದ ಯಾಕೆ ಅಂತಂದರೆ ರಾಹು ಅಂತಂದರೆ ಹಾವು ಅಂತ ಹೇಳುತ್ತೀವಿ. ಹಾವನ್ನು ಏನು ಮಾಡುತ್ತೆ? ಕೊಲ್ಲತ್ತೆ ನವಿಲು, ಅಥವಾ ಅದನ್ನು ಕಚ್ಚುತ್ತೆ. ಈ ರೀತಿಯಾಗಿ ಅದು ನವಿಲಿನ ಗರಿಯನ್ನು ತೆಗೆದುಕೊಂಡಿದ್ದಾಗ ರಾಹುವಿನ ಒಂದು ಪ್ರಭಾವ ಅಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಆಗ ಕುಜನನ್ನು ಒಂದು ಕಂಟ್ರೋಲ್ಗೆ ತೆಗೆದುಕೋಬೋದು.
ಈ ರೀತಿ ಇನ್ನೂ ಒಂದು ಹಲವಾರು ರೀತಿಯ ರೆಮಿಡಿಗಳಿದೆ. ಅದನ್ನು ಒಂದು ಆ ಪರ್ಸ್ನಲ್ ಹಾರೋಸ್ಕೋಪನ್ನು ನೋಡಿದಾಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೊಟ್ಟಾಗ ಅದು ಉತ್ತಮ ಆಗುತ್ತೆ. ಆದರೆ ಜನರಲ್ ಆಗಿ ನಾವು ಈ ರೀತಿಯ ರೆಮಿಡಿಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಆದಷ್ಟು ಈಗ ಮಕ್ಕಳಿದ್ದರೆ ಅಥವಾ ಸ್ವಲ್ಪ ಹದಿಹರೆಯದವರಿದ್ದರೆ ಕುಜ ರಾಹು ಮತ್ತು ಏನು ಚಂದ್ರ ಅಥವಾ ಬುಧ ಯುತಿಗಳಿದ್ದರೆ ಅಥವಾ ಸಂಬಂಧಗಳಿದ್ದರೆ ಸ್ವಲ್ಪ ಗಮನ ಕೊಟ್ಟು ಅವರ ಒಂದು ಮಾತುಗಳಿಗೆ ಅಥವಾ ಅವರಿಗೆ ಒಂದು ಟೈಮನ್ನು ಸ್ಪೆಂಡ್ ಮಾಡಿ ಅಥವಾ ಅವ್ರು ಏನು ಮಾಡ್ತಿದ್ದಾರೆ ಅಂತ ಒಂದು ದೃಷ್ಟಿಯನ್ನು ಅಲ್ಲಿ ಇಡ್ತಕ್ಕಂಥದ್ದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.